ದೇವಸ್ಥಾನದ ಶೈಲಿಯಲ್ಲಿ ಪ್ರಸಾದನ ಮಾಡ್ತಾಯಿದ್ದೀನಿ. Hi friends, welcome back to my channel. ಹೌದು ಫ್ರೆಂಡ್ಸ್, ಇವತ್ತು ದೇವಸ್ಥಾನದ ಶೈಲಿಯಲ್ಲಿ ಪ್ರಸಾದನ ಎರಡು ಬಗೆಯ ಪ್ರಸಾದನವನ್ನು ಮಾಡ್ತಾಯಿದ್ದೀನಿ. ಮೊಸರನ್ನ ಮತ್ತು ಲೆಮನ್ ರೈಸ್, ಅಂದರೆ ನಿಂಬೆಹಣ್ಣಿನ ಚಿತ್ರಾನ್ನ. ಇದು ತುಂಬ ರುಚಿಯಾಗಿರುತ್ತೆ. ನಾವೆಲ್ಲ ದೇವಸ್ಥಾನಕ್ಕೆ ಹೋದಾಗ ಈ ರೀತಿ ಪ್ರಸಾದನ ತಿಂದಿರ್ತೀವಿ ಅಲ್ವಾ? ಇದನ್ನೇ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ ನೋಡಿ, ಮೊಸರು ನಾನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ, ಅಂದರೆ ಆ ಗಂಟೆಲ್ಲ ತೆಗೆದ್ಬಿಟ್ಟು ಇಟ್ಕೊಳ್ತೀನಿ. ಹಾಗೆ ನಾನು ಒಂದು ಗ್ಲಾಸಷ್ಟು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧದಷ್ಟು ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಡ್ತೀನಿ, ಯಾಕಂದರೆ ಬಿಸಿ ಇದೆ ಅನ್ನ. ಸೊ ಯಾವಾಗಲೂ ಬಿಸಿ ಅನ್ನಕ್ಕೆ ಮೊಸರು ಹಾಕಬಾರ್ದು. ಹಾಗಾಗಿ ಇದು ಸ್ವಲ್ಪ ಆರಲಿ ಅಂತ ನಾನು ಬೇರೆ ಪಾತ್ರೆಯಲ್ಲಿ ಈ ರೀತಿಯಾಗಿ ತೆಗೆದಿಡ್ತಾ ಇದ್ದೀನಿ. ಅರ್ಧ ಮೊಸರನ್ನಾದರೆ ಅರ್ಧ ನಾನು ಚಿತ್ರಾನ್ನಕ್ಕೆ ನಾನು ಬೇರೆ ಈಗ ಆದಷ್ಟು ಚಿತ್ರಾನ್ನಕ್ಕೆ ಮಾಡ್ಕೊಳ್ತೀನಿ. ಸೊ ಇದು ಸ್ವಲ್ಪ ಅನ್ನ ತಣ್ಣಗಾಗಲಿ, ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಒಗ್ಗರಣೆ ಪಾತ್ರೆ ಇಟ್ಟಿದ್ದೀನಿ, 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಅಂದರೆ 1 ಸ್ಪೂನಷ್ಟು ಕಡಲೆಬೇಳೆ ಇದೆ. ಕಡಲೆಬೇಳೆ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಕರಿಬೇವಿನ ಎಲೆ, ಹಿಂಗೆ ಮಿಸ್ ಮಾಡಬೇಡಿ, ಅದನ್ನು ಹಾಕಲೇಬೇಕು, ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. 4ರಿಂದ 5 ಕಾಳು ಮೆಣಸು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಈ ಒಗ್ಗರಣೆ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹೇಳಿದ್ನಲ್ವ, ಅನ್ನ ಬಿಸಿ ಇದೆ, ಹಾಗಾಗಿ ನಾನು ಮೊದಲು ಒಗ್ಗರಣೆ ಏನು ಹಾಕಿದ್ವಲ್ಲ ಇದನ್ನು ಒಗ್ಗರಣೆ ಹಾಕಿಬಿಟ್ಟು ಆ ನಂತರ ಎಲ್ಲ ತಣ್ಣಗಾದ ಮೇಲೆ ನಾನು ಮೊಸರನ್ನ ಹಾಕ್ಕೊಳ್ತೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಮಿಕ್ಸ್ ಆದ ನಂತರ ಈಗ ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊಸರು ಮೊದಲು ಎಲ್ಲ ಅಂದರೆ ಗಂಟು ಯಾವುದೇ ಗಂಟು ಇಲ್ಲದೆ ರೀತಿಯಲ್ಲಿ ಕರೆಕ್ಟಾಗಿ ಈ ರೀತಿಯಾಗಿ ನಾನು ಮೊದಲೇ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಮೊಸರನ್ನು ನಾನು ಈಗ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಎಲ್ಲ ಮಿಕ್ಸ್ ಮಾಡಿದ ನಂತರ ಈಗ ನೋಡಿರಿ, 4ರಿಂದ 5 ಸ್ಪೂನಷ್ಟು ದಾಳಿಂಬೆ ಇದೆ, ಅಥವಾ ಒಂದು 2 ಮುಷ್ಟಿಯಷ್ಟು ದಾಳಿಂಬೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಮುಷ್ಟಿ ಅಂದರೆ 2 ಸ್ಪೂನಷ್ಟು ಒಣ ದ್ರಾಕ್ಷಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಲಾಸ್ಟಲ್ಲೇ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ನಾನು ಸೇಂದಾ ನಮಕನ್ನು ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಪ್ರಸಾದ ಅಲ್ವಾ, ಹಾಗಾಗಿ ನಾರ್ಮಲ್ ಉಪ್ಪು ನಾವು ರೆಗ್ಯುಲರ್ ಯೂಸ್ ಮಾಡ್ತೀವಲ್ಲ ಆ ಉಪ್ಪಲ್ಲ, ಸೇಂದಾ ನಮಕನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೊಸರನ್ನ ಪ್ರಸಾದ ರೆಡಿ ಆಯಿತು. ಸೊ ಈಗ ಈ ರೀತಿ ಇದನ್ನು ನೀವು ತಿಂದಮೇಲೆ ತುಂಬ ರುಚಿಯಾಗಿರುತ್ತೆ. ಈ ಬಿಸಿಲಲ್ಲಿ ಇದನ್ನು ನೀವು ಅವಾಗವಾಗ ಈ ರೀತಿ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ನೀವು ಕೂಡ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಮುಚ್ಚಿಟ್ಬಿಡೋಣ. ಸೊ ಈ ಒಂದು ಪ್ರಸಾದ ಅಂದರೆ ಮೊಸರನ್ನ ರೆಡಿ ಆಯಿತು. ಹಾಗೆ ಇನ್ನು ಅರ್ಧದಷ್ಟು ರೈಸ್ ಉಳಿದಿದೆ ಅನ್ನ, ಇದನ್ನು ಕೂಡ ಸ್ವಲ್ಪ ಈ ರೀತಿಯಾಗಿ ಬಿಡಿ ಬಿಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ. ನಂತರ ಈಗ ಅದೇ ನಾವೇನು ಒಗ್ಗರಣೆ ಹಾಕಿದ್ನಲ್ವ ಅದೇ ಪಾತ್ರೆಯಲ್ಲಿ ನಾನು ಮತ್ತೆ ಗ್ಯಾಸನ್ನು ಆನ್ ಮಾಡಿಕೊಂಡು ಇಲ್ಲಿ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಸಾಸಿವೆ ಹಾಕ್ಕೊಂಡಿದ್ದೀನಿ ಎಣ್ಣೆ ಬಿಸಿ ಆದ ನಂತರ. ಹಾಗೆ ಒಂದು 2ರಿಂದ 3 ಸ್ಪೂನಷ್ಟು ಶೇಂಗಾ ಬೀಜ, ಕರಿಬೇವು, 1 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡು ಲೋ ಮೀಡಿಯಮ್ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಹೇಳಿದ್ನಲ್ಲ ಪ್ರಸಾದ ಇದು, ಹಾಗಾಗಿ ನಾವು ಯಾವುದೇ ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡಬಾರ್ದು. ಸ್ವಲ್ಪ ಇಂಗು ಕೂಡ ಹಾಕ್ಕೋಬೇಕು. 2 ಒಣಮೆಣಸಿನ್ಕಾಯಿ ಪೀಸ್ ಮಾಡಿಬಿಟ್ಟು ಅಂದರೆ ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಲೋ ಫ್ಲೇಮಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗದೇ ಇರೋ ರೀತಿಯಲ್ಲಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಒಂದು 1/4 ಸ್ಪೂನಷ್ಟು ಅರಿಶಿಣ. ಸೊ ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಈ ಒಗ್ಗರಣೆ ರೆಡಿ ಆಯಿತು. ಇದನ್ನು ಈಗ ಈ ಅನ್ನದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, 1 ಗ್ಲಾಸ್ ನಾನು ರೈಸ್ ಅಂದರೆ ಅನ್ನ ಮಾಡಿ ಈಗ 2 ರೀತಿಯ ಪ್ರಸಾದವನ್ನು ಮಾಡ್ತಾಯಿದ್ದೀನಿ. ಬೇಗನೆ ಆಗುತ್ತೆ ಇದು, ಒಂದು 10 ನಿಮಿಷದಲ್ಲಿ ಆಗುವಂತಹ ಈ ಪ್ರಸಾದ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಸೇಂದಾ ನಮಕನ್ನೇ ಹಾಕ್ಕೊಳ್ತಾ ಇದ್ದೀನಿ ಪ್ರಸಾದ ಮಾಡ್ತಾ ಇರೋದ್ರಿಂದ. ಹಾಗೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ತೊಗೊಂಡು ಅಂದರೆ ಬೀಜ ಎಲ್ಲ ತೆಗೆದ್ಬಿಟ್ಟು ಈಗ ನಿಂಬೆಹಣ್ಣಿನ ರಸನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಪ್ರಸಾದ. ನೋಡಿದ್ರಲ್ಲ ಫ್ರೆಂಡ್ಸ್, 2 ರೀತಿಯ ಪ್ರಸಾದ ಕೇವಲ 10 ನಿಮಿಷದಲ್ಲಿ ನಾವು ಮಾಡ್ಬೋದು. ದೇವಸ್ಥಾನದಲ್ಲಿ ನಾವು ತಿಂದಿರ್ತೀವಲ್ವ, ಅದೇ ಪ್ರಸಾದನ ನೀವು ಮನೆಯಲ್ಲೇ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ನೀವು ಕೂಡ ತಿನ್ನಿ, ನಿಮ್ಮ ಮನೆಗೆ ಬಂದಿರೋರಿಗೆಲ್ಲ ಕೊಟ್ಟು ಖುಷಿ ಖುಷಿಯಾಗಿ ಇರಿ ಅಂತ ಹೇಳ್ತಾ ಇದ್ದೀನಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂದ್ಕೊಂಡು ನೀವು ಯಾವುದೇ ಅಡುಗೆ ಮಾಡಿ ಅದು ಪ್ರಸಾದವಾಗಿ ನಮಗೆ ಅದೇ ರುಚಿ ಬರುತ್ತೆ ಅಂತ ಹೇಳ್ತಾ, ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ ನಾನು ಈ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಮಾಡಿ ಅವಾಗವಾಗ ಪ್ರಸಾದ ರೂಪದಲ್ಲಿ ನಾವು ಮಾಡ್ಕೊಂಡು ತಿಂತಾಯಿದ್ರೆ ದೇಹಕ್ಕೆ ತಂಪು ಮತ್ತು ಆರೋಗ್ಯವಾಗಿ ಕೂಡ ಇರ್ತೀವಂತ ಹೇಳ್ತಾ, ಈ ಬೇಸಿಗೆಗಾಲದಲ್ಲಂತೂ ಈ ಪ್ರಸಾದ ಒಂದು ನಮ್ಮ ದೇಹಕ್ಕೆ ತುಂಬಾ ತಂಪನ್ನು ಕೊಡುತ್ತೆ, ಆರೋಗ್ಯವಾಗಿ ಕೂಡ ಇರ್ಬೋದು ಅಂತ ಹೇಳ್ತಾ ನೋಡಿ, ಚಿತ್ರಾನ್ನ ಮತ್ತು ಈ ಮೊಸರನ್ನ ತುಂಬಾ ರುಚಿಯಾಗಿರುತ್ತೆ, ದೇಹಕ್ಕೆ ತಂಪು ಅಂತ ಹೇಳ್ತಾ ಮಿಸ್ ಮಾಡದೆ ನೀವು ಕೂಡ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.